ಹಾಯ್ ಎಲ್ಲರಿಗೆ Simple tricks Sk YouTube ಚಾನಲ್ಗೆ ಸ್ವಾಗತ. ಬನ್ನಿ, TET ಪರೀಕ್ಷೆ ಮತ್ತು NMMS ಪರೀಕ್ಷೆಗೆ ಸಂಬಂಧಪಟ್ಟಂತ ಪ್ರಮುಖ ವಿಜ್ಞಾನದ ಪ್ರಮುಖ ಪ್ರಶ್ನೆಗಳನ್ನ ನೋಡ್ಕೊತ ಬರ್ತಾ ಇರ್ತೀನಿ. ಇವೆಲ್ಲ ಅಫಿಷಿಯಲ್ ಕ್ವಶನ್ಗಳು. ಈ ಆಲ್ರೆಡಿ ಚಾಪ್ಟರ್ ವೈಸ್ಗಳನ್ನ ಯಾವ್ಯಾವ ಚಾಪ್ಟರ್ ಮೇಲೆ ಏನೇನು ಕ್ವಶನ್ಸ್ನ ಕೇಳ್ತಿರ್ತಾನೆ, ಪರಿಸರಕ್ಕೆ ಸಂಬಂಧಪಟ್ಟಂತ ಯಾವ ತರ ಪ್ರಶ್ನೆಗಳನ್ನ ಈ ವಿಜ್ಞಾನದಲ್ಲಿ ಕೇಳ್ತಾನೆ ಅಂತೇಳಿ ಇಲ್ಲಿ ಈ ವಿಡಿಯೋನ ಹೇಳ್ತಾ ನೋಡ್ಕೊತ ಬರ್ರಿ. ಎಲ್ಲಾ ಕ್ವಶನ್ಸ್ಗಳನ್ನ ನಾನು ಇಲ್ಲಿ ಹೇಳ್ಕೊತ ಹೋಗ್ತಿರ್ತೀನಿ. ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಡ್ರಿ. ಈ ತರ ಚಾಪ್ಟರ್ ವೈಸ್ ಕ್ವಶನ್ಸ್ಗಳು ನಿಮ್ಗೆ ಗೊತ್ತಾದವಪ್ಪ ಅಂದ್ರೆ ಇವೆಲ್ಲ ಅಫಿಷಿಯಲ್ ಕ್ವಶನ್ ಪೇಪರ್ಗಳು ಇವೇ ಏನಾಗ್ತಿರ್ತವಪ್ಪ ಅಂದ್ರೆ ರಿಪೀಟ್ ಆಗ್ತಿರ್ತಿರ್ತಾವ. ಒಂದನೇ ಪ್ರಶ್ನೆ, ದೊಡ್ಡ ಪ್ರಮಾಣದಲ್ಲಿ ಕಡಿಯುವುದನ್ನ ಹೀಗೆ ಕರೆಯಲಾಗ್ತದೆ ಅಂತೇಳಿ ಪ್ರಶ್ನೆ ಇದೆ. ಹಾಗಾದ್ರೆ ಇದಕ್ಕ ಸರಿಯಾದ ಉತ್ತರ ಏನಿದೆಯಪ್ಪ ಅಂತ ನೋಡ್ಕೊತ ಬಂದಾಗ ಆಪ್ಷನ್ ಸಿ ಇದಕ್ಕೆ ಏನಾಗ್ತದಪ್ಪ ಅಂದ್ರೆ ಸರಿ ಉತ್ತರ ಆಗ್ತದ, ಅರಣ್ಯನಾಶ ಅಂತೇಳಿ ನಾವು ಕರಿತೀವಿ. ಇದು ದೊಡ್ಡ ಪ್ರಮಾಣದಲ್ಲಿ ಸಾಕಷ್ಟು ಮರಗಳನ್ನು ಕಡಿಯುವುದನ್ನ ನಾವು ಅರಣ್ಯನಾಶ ಅಂತಾನೆ ಕರಿಬೇಕಾಗ್ತದ. ಇನ್ನ ನೆಕ್ಸ್ಟ್ ಪ್ರಶ್ನೆ ಏನಿದೆ ಅಂತೇಳಿ ನೋಡ್ಕೊತ ಬಂದಾಗ, ರೆಡ್ ಡಾಟಾ ಪಟ್ಟಿಯನ್ನ ಸಿದ್ಧಪಡಿಸುವಂತ ಒಂದು ಸಂಸ್ಥೆ ಯಾವುದು ಅಂತೇಳಿ ಪ್ರಶ್ನೆ ಇದೆ. UNICF, WWF, IUCN, red data book ಅಂತ ಹೇಳಿದೆ. ಸರ್, ಹಾಗಾದ್ರೆ ರೆಡ್ ಡಾಟಾ ಪಟ್ಟಿ ಇದನ್ನ ಸಿದ್ಧಪಡಿಸುವಂತ ಒಂದು ಸಂಸ್ಥೆ ಯಾವುದಪ್ಪ ಅಂದ್ರೆ IUCN ಅಂತ ಹೇಳಿ ಕರಿತೀವಿ. ಈ ರೆಡ್ ಡಾಟಾ ಬುಕ್ ಅದ್ರ ಒಳಗಡೆ ಸಾಕಷ್ಟು ಏನಪ್ಪಾ ಅಂದ್ರೆ ಪ್ರಾಣಿ ಪಕ್ಷಿಗಳನ್ನ, ಅಷ್ಟೇ ಅಲ್ಲದೆ ಗಿಡ ಮರಗಳನ್ನ, ಸಸ್ಯಗಳನ್ನ ಒಂದು ದಾಖಲೆ ಇಡುವಂತ ಒಂದು ಪುಸ್ತಕ ಯಾವುದಪ್ಪ ಅಂದ್ರೆ ರೆಡ್ ಡಾಟಾ ಪುಸ್ತಕ ಅಂತ ಹೇಳಿ ಕರಿತೀವಿ. ಇದು ಕೂಡ ಆಪ್ಷನ್ ಸಿ ಸರಿ ಉತ್ತರ ಆಗ್ತದ. ಇನ್ನು ನೆಕ್ಸ್ಟ್ ಇದನ್ನ ಬಿಟ್ರೆ ನೆಕ್ಸ್ಟ್ ಪ್ರಶ್ನೆ ಏನಿದೆ ಅಂತ ಹೇಳಿ ನೋಡ್ಕೊತ ಬಂದಾಗ, ನಮ್ಮ ಸಸ್ಯ, ಪ್ರಾಣಿ ಮತ್ತು ಅವುಗಳ ಆವಾಸ ಸ್ಥಾನಗಳ ರಕ್ಷಣೆಗಾಗಿ ಇರುವ ಸಂರಕ್ಷಿತ ಪ್ರದೇಶಗಳನ್ನ ಹೀಗೆ ಕರೆಯಲಾಗುತ್ತದೆ ಅಂತ ಪ್ರಶ್ನೆ ಇದೆ. ಅಭಯಾರಣ್ಯಗಳು, ರಾಷ್ಟ್ರೀಯ ಉದ್ಯಾನವನ, ಜೀವಗೋಳ, ಇದ್ಯಾವುದು ಅಲ್ಲ ಅಂತೇಳಿ ಆಪ್ಷನ್ಸ್ ಇದಾವ. ಹೀಗಾಗಿ ಇದಕ್ಕ ನೋಡ್ರಿ, ಪ್ರಾಣಿಗಳ ಮತ್ತು ಸಸ್ಯಗಳ ಆವಾಸ ಸ್ಥಾನಗಳ ರಕ್ಷಣೆಗಾಗಿ ಇರುವಂತ ಸ್ಥಳಗಳನ್ನ ನಾವು ಏನಂತ ಕರಿತೀವಪ್ಪ ಅಂದ್ರ ಅಭಯಾರಣ್ಯಗಳು ಅಥವಾ ರಾಷ್ಟ್ರೀಯ ಉದ್ಯಾನವನಗಳು ಅಂತೇಳಿ ಕರಿತೀವಿ. ಫಸ್ಟ್ಗೆ ಇಲ್ಲಿ ನಮ್ಮ ಸಸ್ಯ ಮತ್ತು ಪ್ರಾಣಿಗಳ ಆವಾಸ ಸ್ಥಾನಗಳ ರಕ್ಷಣೆಗಾಗಿ ಸಂರಕ್ಷಿತ ಪ್ರದೇಶಗಳಂತಂದಾಗ ಅಭಯಾರಣ್ಯಗಳು ಅಂತೇಳಿ ನಾವು ಆನ್ಸರ್ನ ಹಾಕ್ಬೇಕಾಗ್ತದ. ನೆಕ್ಸ್ಟ್ ಪ್ರಶ್ನೆ ಏನಿದೆ ಅಂತೇಳಿ ನೋಡ್ಕೊತ ಬಂದಾಗ, ಜೀವಂತ ಜೀವಿಗಳು ಇರುವ ಮತ್ತು ಜೀವವನ್ನ ಬೆಂಬಲಿಸುವ ಭೂಮಿಯ ಭಾಗವನ್ನ ನಾವು ಏನೆಂದು ಕರಿತೀವಿ ಅಂತ ಪ್ರಶ್ನೆ ಕೇಳ್ತಿರ್ತಾನೆ. ಜೀವಗೋಳ, ಮರುಭೂಮಿ, ಅರಣ್ಯ, ಇದ್ಯಾವುದು ಅಲ್ಲ. ನೋಡ್ರಿ, ಜೀವಂತ ಜೀವಿಗಳು ಇರುವ ಮತ್ತು ಜೀವವನ್ನ ಬೆಂಬಲಿಸುವಂತ ಭೂಮಿಯ ಭಾಗವನ್ನ ನಾವು ಜೀವಿಗೋಳ ಅಥವಾ ಜೀವಗೋಳ ಅಂತ ಕರಿತೀವಿ. ಆಪ್ಷನ್ ಎ ಇದಕ್ಕ ಸರಿ ಉತ್ತರವನ್ನ ಹಾಕ್ಬೇಕಾಗ್ತದ. ಇನ್ನ ನೆಕ್ಸ್ಟ್ ಪ್ರಶ್ನೆ ಏನಿದೆ ಅಂತ ನೋಡ್ಕೊತ ಬಂದಾಗ, ಇದು ಒಂದು ಪ್ರದೇಶದಲ್ಲಿನ ಎಲ್ಲಾ ಸಸ್ಯಗಳು, ಪ್ರಾಣಿಗಳು ಮತ್ತು ಸೂಕ್ಷ್ಮ ಜೀವಿಗಳ ಜೊತೆಗೆ ಹವಾಮಾನ, ಮಣ್ಣು ಮತ್ತು ನದಿ ಡೆಲ್ಟಾಗಳು ಮುಂತಾದ ನಿರ್ಜೀವ ಘಟಕಗಳಿಂದ ಮಾಡಲ್ಪಟ್ಟಿದೆ. ಪರಿಸರ ವ್ಯವಸ್ಥೆ, ಪರಿಸರ ಶಕ್ತಿ, ಪರಿಸರ ಸ್ನೇಹಿ, ಪರಿಸರ ಶಾಸ್ತ್ರ ಅಂತೇಳಿದೆ. ಇದು ಎಲ್ಲ ಜೀವಿಗಳಾಗಲಿ, ಸಸ್ಯಗಳಾಗಲಿ, ಪ್ರಾಣಿಗಳಾಗಲಿ, ಇವು ಮಣ್ಣ, ನದಿ, ಇದನ್ನ ಟೋಟಲ್ ಆಗಿ ನಾವು ಏನಂತ ಕರಿತೀವಪ್ಪ ಅಂದ್ರೆ ಪರಿಸರ ವ್ಯವಸ್ಥೆ ಅಂತೇಳಿ ಕರಿತೀವಿ. ಹೀಗಾಗಿ ಇದಕ್ಕೆ ಆಪ್ಷನ್ಸ್ ಏನು ಹಾಕ್ಬೇಕಪ್ಪ ಅಂದ್ರೆ ಎ ಸರಿ ಉತ್ತರವನ್ನು ಹಾಕ್ಬೇಕಾಗ್ತದ. ಇನ್ನು ನೆಕ್ಸ್ಟ್ ಪ್ರಶ್ನೆ ಏನಿದೆ ಅಂತೇಳಿ ತಾವು ನೋಡ್ಕೊತ ಬಂದಾಗ, ತ್ಯಾಜ್ಯಗಳ ಪ್ರಮುಖ ಉತ್ಪಾದನಾ ಮೂಲ. ಹೌದಾ? ತ್ಯಾಜ್ಯಗಳ ಪ್ರಮುಖ ಉತ್ಪಾದನಾ ಮೂಲ ಯಾವುದು? ಉದ್ಯಾನವನಗಳು, ಕಾರ್ಖಾನೆಗಳು, ತ್ಯಾಜ್ಯ ನೀರಿನ ಸಂಸ್ಕರಣಾ ಘಟಕಗಳು, ಆಸ್ಪತ್ರೆಗಳು ಅಂತೇಳಿ ಆಪ್ಷನ್ಸ್ಗಳಿದಾವೆ. ಹೀಗಾಗಿ ಸರಿಯಾದ ಉತ್ತರ ಯಾವುದು ಅಂತೇಳಿ ನೋಡ್ಕೊತ ಬಂದಾಗ ಆಪ್ಷನ್ಸ್ ಬಿ ಕಾರ್ಖಾನೆಗಳಂತೇಳಿ ಕರಿತೀವಿ. ಬಿ ಇದಕ್ಕೆ ಸರಿ ಉತ್ತರವನ್ನು ಹಾಕ್ರಿ. ಇನ್ನು ನೆಕ್ಸ್ಟ್ ಇದನ್ನ ಬಿಟ್ರೆ ಮನೆಯಿಂದ ಹೊರಬೀಳುವ ದ್ರವ ತ್ಯಾಜ್ಯವನ್ನ ಹೀಗೆ ಕರೆಯಲಾಗುತ್ತದೆ ಅಂತ ಪ್ರಶ್ನೆ ಇದೆ. ಮನೆಯಿಂದ ಹೊರಬೀಳುವಂಥ ದ್ರವ ತ್ಯಾಜ್ಯವನ್ನ ಹೀಗೆ ಕರೆಯಲಾಗ್ತದೆ: ಒಳಚರಂಡಿ ತ್ಯಾಜ್ಯ, ಹೊಗೆ, ವಿಸರ್ಜನೆ, ಕೆಸರು. ಏನಂತ ಕರಿತೀವಪ್ಪ ಅಂತೇಳಿ ನೋಡಿದಾಗ ಆಪ್ಷನ್ಸ್ ಇದಕ್ಕೆ ನಾವು ಯಾವುದು ಉತ್ತರವನ್ನು ಹಾಕ್ಬೇಕಾಗ್ತದಪ್ಪ ಅಂದ್ರೆ 45ಕ್ಕೆ ಎ ಒಳಚರಂಡಿ ತ್ಯಾಜ್ಯ ಅಂತೇಳಿ ಆಪ್ಷನ್ಸ್ ಎ ಇದಕ್ಕೆ ಸರಿ ಉತ್ತರ ಆಗ್ತದ. ಇನ್ನು ಇದನ್ನು ಬಿಟ್ರೆ ಸಮುದ್ರದ ನೀರನ್ನ ಕುಡಿಯಲು ಯೋಗ್ಯವಾಗಿಸಲು ಯಾವ ವಿಧಾನವನ್ನ ಬಳಸಬಹುದು ಅಂತೇಳಿ ಕ್ವಶನ್ಸ್ನ ಕೊಟ್ಟಿದ್ದಾರೆ ಇಲ್ಲಿ. ರಿವರ್ಸ್ ಆಸ್ಮೋಸಿಸ್, ಸೋಸುವಿಕೆ, ಕ್ಲೋರಿನೇಷನ್, ಕುದಿಸುವಿಕೆ. ನೀರನ್ನು ಸ್ವಚ್ಛವಾಗಿಡಲು ಬಳಸುವ ರಾಸಾಯನಿಕ ಯಾವುದು ಅಂತೇಳಿ ಕೇಳಿದಾನೆ. ಕ್ಲೋರಿನ್ ಅಂತೇಳಿ ಕೇಳ್ತೀವಿ. ಇಲ್ಲಿ ಸಮುದ್ರದ ನೀರನ್ನು ಕುಡಿಯಲು ಯೋಗ್ಯವಾಗಿಸಲು ಯಾವ ವಿಧಾನವನ್ನು ಬಳಸ್ಬೋದಪ್ಪ ಅಂದ್ರೆ ರಿವರ್ಸ್ ಆಸ್ಮೋಸಿಸ್ ಅಂತೇಳಿ ಕೇಳ್ತೀವಿ. ಇದಕ್ಕೆ ಎ ಸರಿ ಉತ್ತರವನ್ನು ಹಾಕಬೇಕಾಗ್ತದ. ಇನ್ನು ಕ್ವಶನ್ ನಂಬರ್ 47, ತ್ಯಾಜ್ಯ ನೀರಿನಿಂದ ಕೊಳಕು ಮತ್ತು ಮರಳನ್ನು ತೆಗೆದುಹಾಕಲು ಬಳಸುವ ಪ್ರಕ್ರಿಯೆ ಯಾವುದು ಅಂತ ಕ್ವಶನ್ಸ್ನ ಕೊಟ್ಟಿದ್ದಾನೆ. ಇದಕ್ಕೆ ಫ್ಲೋಕ್ಯುಲೇಷನ್ಸ್, ವಾತಾಯನ, ಕ್ಲೋರಿನೇಷನ್, ಸೆಡಿಮೆಂಟೇಷನ್ ಅಂತ ಇದೆ. ಹೀಗಾಗಿ ಇದಕ್ಕೆ ಸರಿಯಾದ ಉತ್ತರ ಯಾವ್ದು ಹಾಕ್ಬೇಕಪ್ಪ ಅಂದ್ರೆ ಆಪ್ಷನ್ಸ್ ಡಿ ಸೆಡಿಮೆಂಟೇಷನ್ ಅಂತೇಳಿ ಇದೆ. ಇದಕ್ಕೆ ರೈಟ್ ಆನ್ಸರ್ನ ಹಾಕ್ಬೇಕಾಗ್ತದ. ಇನ್ನು ನೆಕ್ಸ್ಟ್ ಪ್ರಶ್ನೆ ಏನಿದೆಯಪ್ಪ ಅಂದ್ರೆ ಪ್ರಾಣಿಗಳು ವಾಸಿಸುವ ಸ್ಥಳವನ್ನ ಹೀಗೆಂದು ಕರೆಯಲಾಗ್ತದೆ ಅಂತೇಳಿ ಪ್ರಶ್ನೆ ಇದೆ. ನೋಡಿ, ಪ್ರಾಣಿಗಳು ವಾಸಿಸುವಂಥ ಸ್ಥಳವನ್ನ ನಾವೇನೆಂದು ಕರಿತೀವಿ? ಆವಾಸ ಸ್ಥಾನ, ಮೀಸಲು, ಮನೆ, ಜಲಾಶಯ. ಪ್ರಾಣಿಗಳು ವಾಸಿಸುವ ಸ್ಥಳವನ್ನ ನಾವು ಆವಾಸ ಅಂತ ಕರಿತೀವಿ. ಹೀಗಾಗಿ ಆವಾಸ ಸ್ಥಾನ ಆಪ್ಷನ್ ಎ ಇದಕ್ಕೆ ಸರಿ ಉತ್ತರ ಆಗ್ತದ. ನೆಕ್ಸ್ಟ್, ಪ್ರಾಜೆಕ್ಟ್ ಟೈಗರ್ ಅನ್ನ ಪ್ರಾರಂಭಿಸಿದಂಥ ವರ್ಷ ಯಾವುದು? ಹುಲಿ ಯೋಜನೆ ಅಂತ ಹೇಳಿ ಕರಿತೀವಿ. ಈ ಹುಲಿ ಯೋಜನೆ ಜಾರಿಗೆ ಬಂದಿದ್ದು ಯಾವಾಗ ಅಂತ ಕ್ವಶನ್ಸ್ ಕೇಳ್ತಾನೆ. 1973. ಈಗ ಅಷ್ಟೇ ಸಿಂಹ ಯೋಜನೆ 1972, ಆನೆ ಯೋಜನೆ 92, 1990, ಈ ಥರ ಸಾಕಷ್ಟು ಮೊಸಳೆ ಯೋಜನೆ, ಏಕಕೊಂಬಿನ ಗಂಡ ಮೃಗ ಯೋಜನೆ, ಹಿಮಚಿರತೆ ಯೋಜನೆ, ಇವೆಲ್ಲ ಯೋಜನೆಗಳಿದಾವೆ. ಇವಕ್ಕೂ ಕೂಡ ನೋಡ್ಕೊಡ್ರಿ.
ಕೆಳಗಿನವುಗಳಲ್ಲಿ ಯಾವುದು ಬರಿದಾಗುವ ನೈಸರ್ಗಿಕ ಸಂಪನ್ಮೂಲವಾಗಿದೆ ಅಂತೇಳಿ ಪ್ರಶ್ನೆ ಕೇಳ್ತಾನೆ. ಬರಿದಾಗುವ ಸಂಪನ್ಮೂಲ ಯಾವುದು ಅಂತ ಕ್ವಶನ್ ಕೇಳ್ತಾನೆ. ಅಂದ್ರೆ ಖಾಲಿಯಾಗೋದು ಯಾವುದು ಇದ್ರಾಗ? ನೀರು ಖಾಲಿ ಆಗಲ್ಲ, ಸೌರಶಕ್ತಿ ಖಾಲಿ ಆಗಲ್ಲ, ಗಾಳಿ ಖಾಲಿ ಆಗಲ್ಲ. ಹಾಗಾದ್ರೆ ಕಲ್ಲಿದ್ದಲು ಖಾಲಿ ಆಗ್ತದೆ. ಇದು ಬರಿದಾಗುವ ನೈಸರ್ಗಿಕ ಸಂಪನ್ಮೂಲ ಆಗಿದೆ. ಬಂದಾಗ ವನ್ಯಜೀವಿ ಸಂರಕ್ಷಣೆ ಇದನ್ನ ಒಳಗೊಂಡಿದೆ ಅಂತ ಕ್ವಶನ್ಸ್ ಇದೆ. ನೋಡ್ರಿ, ವನ್ಯಜೀವಿ ಸಂರಕ್ಷಣೆ ಇದನ್ನು ಒಳಗೊಂಡಿದೆ, ಏನನ್ನ ಒಳಗೊಂಡಿದೆ ಅಂತೇಳಿ ನೋಡ್ಕೊತ ಬಂದಾಗ ಆಪ್ಷನ್ಸ್ ಪ್ರಾಣಿಗಳ ಬೇಟೆಯನ್ನ ತಡೆಗಟ್ಟುವುದು, ಇದು ಕೂಡ ಒಂದು ಇದೆ. ರಾಷ್ಟ್ರೀಯ ಉದ್ಯಾನವನಗಳು, ಅಭಯಾರಣ್ಯಗಳ ನಿರ್ಮಾಣ ಮಾಡುವುದು, ಅಳಿವಿನಂಚಿನಲ್ಲಿರುವಂತಹ ಪ್ರಭೇದಗಳ ವ್ಯಾಪಾರದ ಮೇಲೆ ನಿಷೇಧ ಹೇರುವುದು, ಮೇಲಿನ ಎಲ್ಲವೂ ವನ್ಯಜೀವಿ ಸಂರಕ್ಷಣಾ ಕಾಯ್ದೆ ಒಳಗೊಂಡಿದೆ. ಆಪ್ಷನ್ಸ್ ಡಿ ಇದಕ್ಕೆ ಸರಿ ಉತ್ತರ ಆಗ್ತದ. ಅರಣ್ಯ ನಾಶದಿಂದಾಗುವ ಪರಿಣಾಮಗಳು ಯಾವುವು ಅಂತ ಕ್ವಶನ್ಸ್ನ ಕೊಟ್ಟಿದ್ದಾನೆ. ಅರಣ್ಯ ನಾಶದಿಂದಾಗುವ ಪರಿಣಾಮಗಳು ಏನಾಗ್ತವು? ವನ್ಯಜೀವಿಗಳ ನಾಶ ಆಗ್ತವೆ, ಮಣ್ಣಿನ ಸವೆತ ಮತ್ತು ಅವನತಿ ಆಗ್ತವೆ, ಪರಿಸರ ಮಾಲಿನ್ಯ ಆಗ್ತದೆ. ಹೀಗಾಗಿ ಆಪ್ಷನ್ಸ್ ಡಿ ಏನಾಗ್ತದಪ್ಪ ಅಂದ್ರೆ ಇದಕ್ಕೆ ಸರಿ ಉತ್ತರ ಆಗ್ತದ, ಮೇಲಿನ ಎಲ್ಲವೂ. ಕೇರಳದ ಪೆರಿಯಾರ್ ವನ್ಯಜೀವಿ ಅಭಯಾರಣ್ಯದಲ್ಲಿ ಆನೆ ಮತ್ತು ಹುಲಿಗಳನ್ನು ಅವುಗಳ ಸ್ವಾಭಾವಿಕ ಆವಾಸ ಸ್ಥಾನದಲ್ಲಿ ಸಂರಕ್ಷಿಸಲಾಗಿದೆ. ಆದ್ದರಿಂದ ಇದು ಏನು ಅಂತ ಕ್ವಶನ್ಸ್ನ ಕೊಟ್ಟಿದ್ದಾರೆ. ಇನ್ಸಿಟು ಸಂರಕ್ಷಣೆ, ಎಕ್ಸಿಟು ಸಂರಕ್ಷಣೆ, ಆವಾಸ ಸಂರಕ್ಷಣೆ, ಜೆನೆಟಿಕ್ ಸಂರಕ್ಷಣೆ. ಕೇರಳದ ಪೆರಿಯಾರ್ ವನ್ಯಜೀವಿದಲ್ಲಿ ಅಭಯಾರಣ್ಯದಲ್ಲಿ ಆನೆ ಮತ್ತು ಹುಲಿಗಳನ್ನು ಅವುಗಳ ಸ್ವಾಭಾವಿಕ ಆವಾಸ ಸ್ಥಾನದಲ್ಲಿ ಸಂರಕ್ಷಿಸಲಾಗಿದೆ. ಇದನ್ನು ಇನ್ಸಿಟ್ಯೂ ಸಂರಕ್ಷಣೆ ಅಂತ ಕರೀತಾರೆ. ಆಪ್ಷನ್ ಸಿ ಇದಕ್ಕೆ ಸರಿ ಉತ್ತರ ಆಗ್ತದ. ನೆಕ್ಸ್ಟ್ ಪ್ರಶ್ನೆ, ತಮ್ಮ ತಮ್ಮಲ್ಲೇ ಸಂತಾನೋತ್ಪತ್ತಿ ನಡೆಸಲು ಸಾಧ್ಯವಿರುವ ಜೀವಿಗಳ ಗುಂಪನ್ನು ನಾವು ಏನೆಂದು ಕರಿತೀವಿ ಅಂತ ಪ್ರಶ್ನೆ ಇದೆ ಇಲ್ಲಿ. ಹೌದಾ? ಇದನ್ನ ನಾವೇನಂತ ಕರಿತೀವಿ? ಪ್ರಭೇದ ಅಂತೇಳಿ ಕರಿತೀವಿ. ಆಪ್ಷನ್ ಎ ಇದಕ್ಕೆ ಸರಿ ಉತ್ತರವನ್ನು ಹಾಕ್ಬೇಕಾಗ್ತದ. ನೆಕ್ಸ್ಟ್ ಪ್ರಶ್ನೆ, ಕೆಳಗಿನವುಗಳಲ್ಲಿ ಯಾವುದು ಅರಣ್ಯ ನಾಶದ ಪರಿಣಾಮವಲ್ಲ ಅಂತ ಕ್ವಶನ್ಸ್ನ ಕೊಟ್ಟಿದ್ದಾರೆ. ಯಾವುದರೂ ಅರಣ್ಯನಾಶಕ ಪರಿಣಾಮ ಅಲ್ಲ ಅಂತ ಕ್ವಶನ್ಸ್ನ ಕೊಟ್ಟಿದ್ದಾರೆ. ಹಾಗಾಗಿ ಇದಕ್ಕೆ ನಾವು ಸರಿ ಉತ್ತರವನ್ನು ಯಾವ್ದು ಹಾಕಬೇಕು? ಅರಣ್ಯ ನಾಶವು ಭೂಮಿಯ ವಾತಾವರಣದ ಉಷ್ಣತೆಯನ್ನು ಕಡಿಮೆ ಮಾಡ್ತದೆ. ಇದು ಪರಿಣಾಮ ಹೌದು, ಬಟ್ ಇಲ್ಲಿ ಕಡಿಮೆ ಮಾಡ್ತದ ಅಂತ ಹೇಳಿದ್ದಾರೆ. ಹೀಗಾಗಿ ರೈಟ್ ಆನ್ಸರ್ ಆಪ್ಷನ್ಸ್ ಡಿನ ನೀವು ರೈಟ್ ಆನ್ಸರ್ನ ಹಾಕ್ರಿ. ನೆಕ್ಸ್ಟ್, ಕಾಡಿನ ಸಂರಕ್ಷಣೆಗೆ ಉತ್ತೇಜಿಸಬಹುದಾದ ಚಟುವಟಿಕೆ ಯಾವುದು ಅಂತ ಕ್ವಶನ್ಸ್ನ ಕೊಟ್ಟಿದ್ದಾರೆ. ಇದಕ್ಕೆ ಸರಿಯಾದ ಉತ್ತರ ಯಾವುದು? ಕಾಡಿನ ಸಂರಕ್ಷಣೆಗೆ ಉತ್ತೇಜಿಸಬಹುದಾದ ಚಟುವಟಿಕೆ ಯಾವುದ್ರಿ? ರಟ್ಟಿನ ಪೆಟ್ಟಿಗೆಗಳ ಮರುಬಳಕೆಗಳ ಮಾಡೋದು. ಹೌದು, ಇದನ್ನು ಮಾಡೋದ್ರಿಂದ ಕಾಡು ಏನಾಗ್ತದಪ್ಪ ಅಂದ್ರೆ ಸ್ವಲ್ಪ ಮಟ್ಟಿಗಾದರೂ ನಾವು ಮರಗಿಡಗಳನ್ನು ಕಡಿಮೆ ಕಡಿಯೋದನ್ನು ಮಾಡಬಹುದು.
ಇವುಗಳಲ್ಲಿ ಅಳಿದು ಹೋದ ಪ್ರಭೇದ ಯಾವುದು ಅಂತ ಕ್ವಶನ್ಸ್ನ ಕೊಟ್ಟಿದ್ದಾರೆ. ಇದ್ರ ಒಳಗಡೆ ಯಾವುದು ಅಳಿದು ಹೋದ ಪ್ರಭೇದ? ಗ್ರೇಟ್ ಇಂಡಿಯನ್ ಬಸ್ಟರ್ಡ್ ಪಕ್ಷಿ, ಮಸ್ಕ್ ಜಿಂಕೆ, ಚಿರತೆ, ನೀಲಿ ತಿಮಿಂಗಲ ಅಂತೇಳಿದೆ. ಇದರಲ್ಲಿ ಯಾವುದಿದೆ ನೋಡ್ರಿ, ಗ್ರೇಟ್ ಇಂಡಿಯನ್ ಬಸ್ಟರ್ಡ್ ಅಂತೇಳಿದೆ, ಅಥವಾ ಚಿರತೆ, ಇವೆಲ್ಲ ನಾಲ್ಕು ನೀಲಿ ತಿಮಿಂಗಲಿದೆ, ಚಿರತೆ ಇದಾವೆ, ಮಸ್ಕ್ ಜಿಂಕೆ. ಇದು ಏನಾಗಿದೆಪ್ಪ ಅಂದ್ರೆ ಅಳಿದು ಹೋದ ಒಂದು ಪ್ರಭೇದ ಒಳಗಡೆ ಬರ್ತದೆ. ಹೀಗಾಗಿ ಇದನ್ನ ಸಿನ ಆನ್ಸರ್ನ ಹಾಕ್ರಿ. ನೆಕ್ಸ್ಟ್, ಓಕೆ, ಈ ಪಾಠಕ್ಕೆ ಸಂಬಂಧಪಟ್ಟಂತ ಇಷ್ಟು. ಇನ್ನು ನೆಕ್ಸ್ಟ್ ಸೂಕ್ಷ್ಮ ಜೀವಿಗಳಿಗೆ ಸಂಬಂಧಪಟ್ಟಂತ ಇನ್ನೊಂದು ಏನು ಮಾಡ್ತೀನಪ್ಪ ಅಂದ್ರೆ ವಿಡಿಯೋವನ್ನು ನಾನು ಹಾಕ್ತೀನಿ. ನೀವು ಸೂಕ್ಷ್ಮ ಜೀವಿಗಳು ಅಂದರೆ ಒಂದೊಂದು ಪಾಠಕ್ಕೆ ಅರಣ್ಯಗಳಿಗೆ ಸಂಬಂಧಪಟ್ಟಂಥ ಪ್ರಶ್ನೆಗಳು ಮಾತ್ರ ಈ ವಿಡಿಯೋದಲ್ಲಿ ಹೇಳಿದ್ದೀನಿ. ಇನ್ನು ಮುಂದಿನ ಸೂಕ್ಷ್ಮ ಜೀವಿಗಳ ಪಾಠವನ್ನು ಇನ್ನೊಂದು ವಿಡಿಯೋದಲ್ಲಿ ಏನು ಮಾಡ್ತೀನಪ್ಪ ಅಂದ್ರೆ ಹಾಕ್ತಿರ್ತಿರ್ತೀನಿ. ಫಸ್ಟ್ ಟೈಮ್ ಯಾರು ಚಾನಲ್ ನೋಡ್ತಿರಪ್ಪ ಅಂದ್ರೆ ಚಾನಲ್ಗೆ ಒಂದು ಸಬ್ಸ್ಕ್ರೈಬ್ ಮಾಡ್ಕೊಡ್ರಿ. ಧನ್ಯವಾದಗಳು.